ನಮಸ್ಕಾರ ವೀಕ್ಷಕರೇ, heartly welcome back to Mounesh AJ YouTube channel. Gas cylinder ಬೆಲೆ ಜನವರಿ 1ರಿಂದ ಕೇವಲ 450 ಆಗುತ್ತೆ, 500 ರೂಪಾಯಿ ಒಳಗಡೆನೆ ಗ್ಯಾಸ್ ಸಿಲಿಂಡರ್ ಬೆಲೆ ಆಗುತ್ತೆ ಅನ್ನುವಂಥದ್ದು ಭಾಳಷ್ಟು ವೈರಲ್ ಆಯ್ತಾ ಹೋಯಿತು ಸೋಷಿಯಲ್ ಮೀಡಿಯಾದಲ್ಲಿ. ಇದರಿಂದಾಗಿ ಜನಸಾಮಾನ್ಯರೆಲ್ಲ, ಪಬ್ಲಿಕ್ ಎಲ್ಲ ಒಂದು ಗ್ಯಾಸ್ ಏಜೆನ್ಸಿ ಮುಂದೆ ಸರದಿಗಟ್ಟಿ ಸಾಲ ನಿಂತ್ಕೊಂಡು eKYCಯನ್ನು ಮಾಡಿದರು. ಇದು ನಿಜನಾ? ಯಾರ್ಯಾರಿಗೆ ಈ ಒಂದು 450 ರೂಪಾಯಲ್ಲಿ ಗ್ಯಾಸ್ ಸಿಲಿಂಡರ್ ಅನ್ನುವಂಥದ್ದು ಬರುತ್ತೆ ಈಗ, ಮತ್ತು eKYC ಮಾಡಿಸೋದ್ರಿಂದ ಏನೇನು ಲಾಭಗಳಾಗುತ್ತೆ ಮತ್ತು ಏನಾದರೂ ನಷ್ಟ ಇದೆಯಾ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ನೀಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಮಾಡಿರಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸ್ರಿ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಅನ್ನುವಂಥದ್ದು ಭಾಳಷ್ಟು ವೈರಲ್ ಆಯಿತು. ಒಬ್ಬರು ಯಾರೋ ವಿಡಿಯೋವನ್ನು ಮಾಡಿ eKYCಯನ್ನು ಮಾಡಿಸ್ಬೇಕು, ಗ್ಯಾಸ್ ಸಿಲಿಂಡರ್ಗೆ eKYCಯನ್ನು ಮಾಡಿಸ್ಬೇಕು, eKYCಯನ್ನು ಮಾಡಿಸಿದರೆ ನಿಮ್ಮ ಗ್ಯಾಸ್ ಸಿಲಿಂಡರ್ ಬೆಲೆ ಅನ್ನುವಂಥದ್ದು 450 ರೂಪಾಯಿ ಆಗುತ್ತೆ ಪ್ರತಿ ತಿಂಗಳಿಗೂ ಮತ್ತು ಸಬ್ಸಿಡಿ ಅನ್ನುವಂಥದ್ದು ಸಿಗುತ್ತೆ ಅನ್ನುವಂಥದ್ದನ್ನು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿದರು. ಇದರಿಂದಾಗಿ ಭಾಳಷ್ಟು ಜನ eKYCಯನ್ನು ಮಾಡಿಸೋದಕ್ಕೆ ಮುಂದಾದರು. ಈ ಒಂದು eKYCಯನ್ನು ಈ ಉಜ್ವಲ ಯೋಜನೆಯಲ್ಲಿ ಪಡೆದಿರ್ತಕ್ಕಂಥ ಗ್ಯಾಸ್ ಸಿಲಿಂಡರ್ ಅವರು ಮತ್ತು ಪ್ರೈವೇಟಾಗಿ ಹೋಮ್ಗೆ ಏನನ್ನು ತೆಗೆದುಕೊಂಡು ಹೋದಿರ್ತಾರೋ ಅವರು ಕೂಡ ಈ ಒಂದು eKYCಯನ್ನು ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಆದರೆ eKYC ಅನ್ನುವಂಥದ್ದು ಭಾಳಷ್ಟು ಜನರಿಗೆ ಗೊತ್ತಿರಲ್ಲ. eKYCಯನ್ನು ಯಾಕೆ ಮಾಡ್ತಾರೆ ಅಂತಂದರೆ ಅಪ್ಡೇಟನ್ನು ಮಾಡೋದಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಎಲ್ಲೂ ಕೂಡ ಹೇಳಿಲ್ಲ ಗ್ಯಾಸ್ ಏಜೆನ್ಸಿಗಳಿಗೆ eKYCಯನ್ನು ಮಾಡಿಸಿರಿ ಅನ್ನುವಂಥದ್ದನ್ನು ಅಧಿಕೃತವಾಗಿ ಎಲ್ಲೂ ಕೂಡ ಹೇಳಿಲ್ಲ. ಮತ್ತು ಯಾಕಿದು ವೈರಲ್ ಆಯಿತು ಹೋಯಿತು ಈ ಒಂದು ಮಾಹಿತಿ ಅನ್ನುವಂಥದ್ದನ್ನು ನೋಡೋದಾದರೆ, ರಾಜಸ್ಥಾನದಲ್ಲಿ ಈ ಹಿಂದೆ ಏನು ಒಂದು MLA ಎಲೆಕ್ಷನ್ಸ್ಗಳು ನಡೆದವು ಅವರ ಅಸೆಂಬ್ಲಿಯಲ್ಲಿ, ಆಗ ಅವರು ಒಂದು ಗ್ಯಾರಂಟಿಯನ್ನು ಘೋಷಣೆ ಮಾಡ್ತಾರೆ. ಈಗ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಒಂದು 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು, ಆ ರೀತಿಯಾಗಿ ರಾಜಸ್ಥಾನದವರು ಎಲೆಕ್ಷನ್ ಪ್ರೊಸೆಸ್ನಲ್ಲಿರಬೇಕಾದ್ರೆ ಅವರು BJP ಸರ್ಕಾರದವರು ಒಂದು ಘೋಷಣೆಯನ್ನು ಮಾಡ್ತಾರೆ. ಅದು ಏನಂತಂದರೆ ಗ್ಯಾಸ್ ಸಿಲಿಂಡರ್ಗೆ ಸಂಬಂಧಪಟ್ಟಂತೆ ನಾವೇನಾದರೂ ಚುನಾವಣೆಯಲ್ಲಿ ಗೆದ್ದರೆ ನಾವು ಗ್ಯಾಸ್ ಸಿಲಿಂಡರ್ ಬೆಲೆ ಅನ್ನುವಂಥದ್ದನ್ನು ಭಾಳಷ್ಟು ಕಡಿಮೆ ಮಾಡ್ತೇವೆ, 450 ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಬೆಲೆಯನ್ನು ಮಾಡ್ತೇವೆ ಅನ್ನುವಂಥದ್ದನ್ನು ಘೋಷಣೆಯನ್ನು ಮಾಡಿದರು. ಮತ್ತು ಈ ಘೋಷಣೆ ಕೇವಲ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿಯಲ್ಲಿ ಯಾರು ಗ್ಯಾಸ್ ಸಿಲಿಂಡರ್ನ ಸಪ್ಲೈಯನ್ನು ಪಡೆದುಕೊಂಡಿರ್ತಾರೋ ಅವರಿಗೆ ಮಾತ್ರ ಅನ್ನುವಂಥದ್ದು ಅವರು ನೀಡಿರ್ತಕ್ಕಂಥ ಒಂದು ಆಶ್ವಾಸನೆ ಆಗಿತ್ತು. ಇದೀಗ ಅವರು ತಮ್ಮ ಒಂದು ರಾಜ್ಯದಲ್ಲಿ BJP ಸರ್ಕಾರ ಅನ್ನುವಂಥದ್ದು ಬಂದಿದೆ. ಆದ್ದರಿಂದ ಅವರೀಗ eKYCಯನ್ನು ಮಾಡಿಸ್ಕೊಡ್ರಿ, eKYC ಆದಮೇಲೆ ನಿಮಗೆ ಪ್ರತಿ ತಿಂಗಳಿಗೆ 450 ರೂಪಾಯಿಗೆ ಒಂದು ಗ್ಯಾಸ್ ಸಿಲಿಂಡರ್ನ ಪ್ರೈಸನ್ನು ನಿಗದಿಪಡ್ತೀವಿ ಅನ್ನೋಂಥದ್ದನ್ನು ಹೇಳಿರ್ತಕ್ಕಂಥದ್ದು. ಇದು ಕೇವಲ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಅದು ರಾಜಸ್ಥಾನದಲ್ಲಿ ನೀಡಿರ್ತಕ್ಕಂಥ ಒಂದು ಆಶ್ವಾಸನೆ ಮತ್ತು ಗ್ಯಾರಂಟಿ ಆಗಿರ್ತದೆ. ಇದನ್ನು ಯಾರೋ ಒಬ್ಬರು ಕನ್ನಡದಲ್ಲಿ ವಿಡಿಯೋವನ್ನು ಮಾಡಿ ಯಾವ ರಾಜ್ಯಕ್ಕೆ ಅನ್ನುವಂಥದ್ದನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡದೆ ಕರ್ನಾಟಕದಲ್ಲೂ ಕೂಡ ಈ ರೀತಿಯಾಗಿ ಮಾಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ವೈರಲ್ ಆಯಿತು. ಆದ್ದರಿಂದಾಗಿ ಮಿಸ್ಗೈಡ್ ಆಗಿರ್ತಕ್ಕಂಥ ಪಬ್ಲಿಕ್ ಎಲ್ಲರೂ ಗ್ಯಾಸ್ ಏಜೆನ್ಸಿಗಳ ಮುಂದೆ ಹೋಗಿ eKYCಯನ್ನು ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಈ ಒಂದು ಚಾನ್ಸನ್ನು ಪಡೆದುಕೊಂಡಂಥ ಗ್ಯಾಸ್ ಏಜೆನ್ಸಿ ಅವರು eKYCಯನ್ನು ಮಾಡಬೇಕಾದ್ರೆ ಒಂದಿಷ್ಟು ಪೈಪ್ಲೈನ್ ಸಪ್ಲೈ ಪೈಪ್ ಅಂತ ಗ್ಯಾಸಿನ ಪೈಪ್ ಇರ್ತದಲ್ಲ, ಅದನ್ನು ಮಾರಾಟವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವು eKYCಯನ್ನು ಮಾಡಿದರೆ ಈ ಒಂದು ಪೈಪನ್ನು ತೆಗೆದುಕೊಳ್ಳಲೇಬೇಕು, ಖರೀದಿಸಲೇಬೇಕು ಅನ್ನುವಂಥದ್ದನ್ನು ಮಾರಾಟವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಇದರಿಂದ ಕೂಡ ಅವರು ದುಡ್ಡನ್ನು ಮಾಡಿದರು ಮತ್ತು eKYCಗೆ ಒಂದಿಷ್ಟು ಫೀಸ್ಗಳನ್ನು ರಿಕವರಿ ಮಾಡಿಕೊಂಡ್ರು. ಆದರೆ ಇಲ್ಲಿ ಕರ್ನಾಟಕದಲ್ಲಿ eKYCಯ ಒಂದು ನೆಸೆಸಿಟಿ ಇಲ್ಲ, ರಾಜ್ಯ ಸರ್ಕಾರ ಅದನ್ನು ಹೇಳಿಲ್ಲ. ಇನ್ನು ನಾವು eKYCಯನ್ನು ಮಾಡಿಸಿದ್ದೀವಿ, ನಮಗೇನಾದರೂ ಆಗುತ್ತಾ ಅನ್ನುವಂಥದ್ದಾಗಿದ್ದರೆ ಏನೂ ಆಗೋದಿಲ್ಲ. eKYC ಮಾಡಿದರೆ ನಿಮ್ಮ ಒಂದು ಗ್ಯಾಸ್ ಸಿಲಿಂಡರ್ನ ಒಂದು ಅಪ್ಡೇಟ್ ಅನ್ನುವಂಥದ್ದಾಗಿರ್ತದೆ ಅಷ್ಟೇ. ನೀವು ಈ ತಿಂಗಳ eKYCಯನ್ನು ಮಾಡಿಸಿದರೆ ನೀವು ಯಾವಾಗಿನಿಂದ ಸಪ್ಲೈಯನ್ನು ಪಡೆದುಕೊಂಡ್ರೆ ನೀವಿನ್ನೂ ಜೀವಂತವಾಗಿದ್ರಿ ಮತ್ತು ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಏನಾದರೂ ಅಪ್ಡೇಟ್ ಆಗಿದ್ದರೆ ಅವು ಕೂಡ ಅಪ್ಡೇಟ್ ಅನ್ನುವಂಥದ್ದು ಈ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಗ್ಯಾಸ್ ಸಿಲಿಂಡರ್ ಅಡಿಯಲ್ಲಿ ಬಂದಿರತಕ್ಕಂಥ ಒಂದು ಯೋಜನೆಗೆ ನೀವು ಅಪ್ಡೇಟ್ ಮಾಡಿಸಿದಂಗೆ ಆಗುತ್ತೆ ಹೊರತು ನಿಮಗೆ ಏನೂ ನಷ್ಟ ಅನ್ನುವಂಥದ್ದು ಈ ಒಂದು eKYCಯಿಂದ ಆಗೋದಿಲ್ಲ. ಇನ್ನು ನಮ್ಮ ರಾಜ್ಯ ಸರ್ಕಾರದಲ್ಲಿ ಇಂಥ ಒಂದು ಯೋಜನೆಯನ್ನು ಇದುವರೆಗೂ ಕೂಡ ಘೋಷಣೆ ಮಾಡಿಲ್ಲ, ಗ್ಯಾಸ್ ಸಿಲಿಂಡರ್ನ ಕಡಿಮೆ ಮಾಡ್ತೀವಿ ಅನ್ನುವಂಥದ್ದನ್ನು. ಇನ್ನು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ನಮ್ಮ ಸರ್ಕಾರದಲ್ಲಿ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನು ಬೆಲೆ ನೀಡ್ತಾ ಇದ್ದಾರೋ ಮತ್ತು ಸಬ್ಸಿಡಿಯನ್ನು ಎಷ್ಟು ನೀಡ್ತಾ ಇದ್ದಾರೋ ಅಷ್ಟನ್ನೇ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಕೂಡ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್ ಸಿಲಿಂಡರ್ನ ಸಪ್ಲೈ ಮಾಡಿಕೊಂಡವ್ರಿಗೂ ಕೂಡ ಯಾವುದೇ ರೀತಿಯಾದಂಥ ಬೆಲೆಯನ್ನು ಕಡಿತಗೊಳಿಸಲಾಗಿಲ್ಲ ಮತ್ತು ಪ್ರೈವೇಟಾಗಿ ಗ್ಯಾಸನ್ನು ಪಡೆದುಕೊಂಡವರು ಕೂಡ ಯಾವುದೇ ರೀತಿಯಾದಂಥ ದರವನ್ನು ಕಡಿಮೆ ಮಾಡಿಲ್ಲ. ಇದು ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಮಾಹಿತಿ. ಇನ್ನು ಈಗಾಗಲೇ eKYC ಮಾಡಿಸಿದ್ರು ಕೂಡ ನೀವು ಯಾವುದೇ ರೀತಿಯಾದಂಥ ಭಯಪಡುವಂಥ ಅವಶ್ಯಕತೆ ಇಲ್ಲ, ನಿಮ್ಮ ಡಾಟಾ ಕೂಡ ಮಿಸ್ಯೂಸ್ ಆಗಲ್ಲ. eKYC ಮಾಡಿಸೋದು ಒಳ್ಳೆಯದೇ ಒಂದು ರೀತಿಯಲ್ಲಿ, ನಿಮ್ಮ ಡಾಟಾ ಕೂಡ ಅಪ್ಡೇಟ್ ಆಗಿರ್ತದೆ. ಆದ್ದರಿಂದ ಯಾರು ಕೂಡ ಭಯಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಮತ್ತು eKYCಯ ಒಂದು ಏಜೆನ್ಸಿಗಳಿಗೆ ಕಾಂಟ್ಯಾಕ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ತಿಳಿಸ್ತಾ, ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿರಿ ಅಂತ ಹೇಳ್ತಾ, thank you for the watching video. Thank you all.